ಹಾಯ್ ಹಲೋ ನಮಸ್ತೆ, welcome to Green Updates Kannada YouTube channel. So ಇವಾಗ ಬಿಗ್ ಬಾಸ್ನ ಫಿನಾಲೆ ವಾರಕ್ಕೂ ಕೂಡ ಬಂದಿದೆ. ಇನ್ನು ಫಿನಾಲೆ ವಾರ ಇದೀಗ ಮೂರು ದಿನಗಳು ಮುಗ್ದಿದೆ. ಸೊ ಇನ್ನು ಮೂರು ದಿನದಲ್ಲಿ ಕಂಟೆಸ್ಟೆಂಟ್ಗಳಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ, ಇನ್ನು ಟಾಪ್ನಲ್ಲಿರುವಂಥ ಒಂದು ಕಂಟೆಸ್ಟೆಂಟ್ ಯಾರ್ಯಾರು ವೋಟಿಂಗ್ನಲ್ಲಿ, ಇನ್ನು ಬಾಟಮ್ನಲ್ಲಿ ಯಾರು ಇದ್ದಾರೆ ಅಂತ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ವಿಡಿಯೋನ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊ, ಜೊತೆಗೆ ಒಂದು ವಿಡಿಯೋನ ನೀವು ಲೈಕ್ ಮಾಡಿಲ್ಲ ಅಂತಂದರೆ ಇವಾಗಲೇ ಲೈಕ್ ಮಾಡ್ಕೊಳ್ರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವಾಗ ಬಿಗ್ ಬಾಸ್ ಬಂದುಬಿಟ್ಟು ಫಿನಾಲೆ ವಾರಕ್ಕೂ ಕೂಡ ಬಂದಿದೆ. ಇನ್ನು ಫಿನಾಲೆ ವಾರದಲ್ಲಿ ಆರು ಜನ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ನ ಮನೆ ಇದ್ದಾರೆ. ಭವ್ಯ ಗೌಡ, ಉಗ್ರಂ ಮಂಜು, ರಜತ್, ತ್ರಿವಿಕ್ರಮ್, ಮೋಕ್ಷಿತಾ ಪೈ ಹಾಗೂ ಹನುಮಂತ. ಸೊ ಇವಾಗ ಮೂರು ದಿನಗಳಾಯಿತು ಈ ಒಂದು ವೋಟಿಂಗ್ ಪೋಲ್ ಆನ್ ಆಗಿಬಿಟ್ಟು. ಸೊ ಈ ಮೂರು ದಿನಗಳಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಇದೀಗ ನೋಡುವ. ಸೊ ಲಿಂಕನ್ನು ನಿಮಗೆ ಡೆಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ನೀವು ಮೊದಲೇದಾಗಿ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಕ್ಲಿಕ್ಕನ್ನು ಮಾಡ್ಕೊಂಡಿದ್ದ ನಂತರ ಡೈರೆಕ್ಟಾಗಿ ನಿಮಗೆ ಪೇಜ್ ಓಪನ್ ಆಗುತ್ತೆ. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡಿಕೊಂಡು ಮೇಲ್ಗಡೆ ಸರ್ಚ್ ಬಾರ್ನಲ್ಲಿ ಮೈ ಎಜು ಅಪ್ಡೇಟ್ ಕನ್ನಡ ಅಂತ ನೀವು ಕರೆಕ್ಟಾಗಿ ಸರ್ಚನ್ನು ಮಾಡಬೇಕಾಗುತ್ತೆ. ಸರ್ಚನ್ನು ಮಾಡಿದ ನಂತರ ಮೊದಲೇದಾಗಿ ನಿಮಗೆ ಒಂದು ವೆಬ್ಸೈಟು ಕೂಡ ಸಿಗುತ್ತೆ. ಆ ಒಂದು ವೆಬ್ಸೈಟ್ನ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡಿದ ನಂತರ ಫಸ್ಟು ಒಂದು ಆರ್ಟಿಕಲ್ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ಆ ಒಂದು ಟೈಟಲನ್ನು ನೀವು ಕರೆಕ್ಟಾಗಿ ಓದ್ಕೊಳ್ಬೇಕು. ಫಿನಾಲೆ ವೀಕ್ ವೋಟಿಂಗ್ ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಿದ್ದ ನಂತರ ಪೇಜ್ ಬಂದುಬಿಟ್ಟು ನಿಮಗೆ ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಹಾಗೆ ನೀವು ಜಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬರಬೇಕು. ಸ್ಕ್ರೋಲ್ ಮಾಡ್ತಾ ಬಂದಂಗೆ ನಿಮಗೆ ಅಲ್ಲಿ ವೋಟಿಂಗ್ ಪೋಲ್ ಕೂಡ ಓಪನ್ ಆಗುತ್ತೆ. ಸೊ ಮೊದಲೇದಾಗಿ ಈ ಒಂದು ಆರ್ಟಿಕಲನ್ನು ನೀವು ಕರೆಕ್ಟಾಗಿ ಓದ್ಕೊಳ್ರಿ. ಈ ಒಂದು ಆರ್ಟಿಕಲ್ ನಿಮಗೆ ಕರೆಕ್ಟಾಗಿ ಓದಿದ್ದಂತ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಇದೀಗ ಆರು ಜನ ಕಂಟೆಸ್ಟೆಂಟ್ಗಳ ಈ ಒಂದು ಹೆಸರು ಈ ಒಂದು ವೋಟಿಂಗ್ ಪೋಲ್ನಲ್ಲಿ ಇದೀಗ ಇದೆ. ಇಷ್ಟು ವಾರಗಳು ಇದೀಗ ನಾಮಿನೇಷನ್ ಸೇಫ್ ಮಾಡಲಿಕ್ಕೆ ಈ ಒಂದು ವೋಟನ್ನು ಮಾಡೋದಿರುತ್ತೆ. ಬಟ್ ಈ ಬಾರಿ ಹಾಗಲ್ಲ. ಸೊ ನಿಮ್ಮ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ ಏನಾದರೂ ಇಲ್ಲಿ ವಿನ್ ಆಗಬೇಕು ಅಂತಂದರೆ ನೀವು ಅವರಿಗೆ ವೋಟನ್ನು ಮಾಡಬೇಕಾಗತ್ತೆ. ಸೊ ಇವಾಗ ರಿಸಲ್ಟನ್ನು ಯಾವ ರೀತಿ ಚೆಕ್ ಮಾಡ್ಬೋದು ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ಸೊ ಇವರಲ್ಲಿ ಯಾರಿಗಾರು ಒಬ್ಬರಿಗೆ ನೀವು ವೋಟನ್ನು ಮಾಡಿದ ನಂತರ ರಿಸಲ್ಟು ಕೂಡ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಯಾರಾದರೂ ಒಬ್ಬರ ಹೆಸರನ್ನ ನೀವು ಸೆಲೆಕ್ಟನ್ನು ಮಾಡಿಕೊಂಡು ಅವರಿಗೆ ನೀವು ಒಂದು ವೋಟನ್ನು ಮಾಡಬೇಕಾಗತ್ತೆ. ಕೆಳಗಡೆ ವೋಟ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಅದಾದ ನಂತರ ಎನಾನಮಸ್ ವೋಟ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಎನಾನಮಸ್ ವೋಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ್ರು ಕೂಡ ನಡೆಯುತ್ತೆ, ಇಲ್ಲ ಅಂತಂದರೆ sign in with WordPress ಮೇಲೆ ಕ್ಲಿಕ್ಕನ್ನು ಮಾಡಿದ್ರು ಕೂಡ ಇಲ್ಲಿ ವೋಟ್ ಆಗುತ್ತೆ. ಸೊ ವೋಟ್ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ಇವಾಗ ಈ ಒಂದು ವೋಟಿಂಗ್ ಪೋಲನ್ನು ಚೆಕ್ ಮಾಡ್ತಾ ಇದ್ರೆ ಇದೀಗ ನೋಡ್ತಾ ಇರ್ಬೋದು, ಟಾಪ್ನಲ್ಲಿ ಇದೀಗ ತ್ರಿವಿಕ್ರಮ್ ಇದ್ದಾರೆ. ಇನ್ನು ಸೆಕೆಂಡ್ ಪ್ಲೇಸ್ನಲ್ಲಿ ಇದೀಗ ಮೋಕ್ಷಿತಾ ಪೈ ಇದ್ದಾರೆ ಹಾಗೂ ಮೂರನೇ ಪ್ಲೇಸ್ನಲ್ಲಿ ಇದೀಗ ಹನುಮಂತ ಇದ್ದಾರೆ. ಸೊ ಇವ್ರು ಮೂರು ಜನ ನೋಡ್ತಾ ಇರ್ಬೋದು, ಜಸ್ಟ್ ಒನ್ ಒನ್ ಪರ್ಸೆಂಟ್ ಅಷ್ಟೇ ಡಿಫ್ರೆನ್ಸ್ ಇದೆ. ಸೊ ಇವ್ರು ಮೂರು ಜನದಲ್ಲಿ ಯಾರು ಬೇಕಾದರೂ ಇದೀಗ ಮತ್ತೆ ಟಾಪ್ನಲ್ಲಿ ಕೂಡ ಹೋಗ್ತಾರೆ. ಸೊ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ಪದೇ ಪದೇ ಮತ್ತೆ ಮತ್ತೆ ಓಟನ್ನು ಮಾಡ್ತಾ ಹೋದರೆ, ರಾಶಿ ಓಟನ್ನು ಮಾಡ್ತಾ ಹೋದರೆ ಅವರು ಕೂಡ ಇದೀಗ ಟಾಪ್ನಲ್ಲಿ ಹೋಗ್ತಾರೆ. ಇನ್ನು ಬಾಟಮ್ನಲ್ಲಿ ಇದೀಗ ನೋಡ್ತಾ ಇರ್ಬೋದು ಭವ್ಯ ಗೌಡ ಹಾಗೂ ರಜತ್ ಆ್ಯಂಡ್ ಉಗ್ರಂ ಮಂಜುಗೂ ಕೂಡ ಕಡಿಮೆ ಓಟ್ಗಳು ಬಂದಿದೆ. ಸೊ ಅವರಿಗೂ ಕೂಡ ಇನ್ನು ಟಾಪಲ್ಲಿ ಬರಬೇಕಂದ್ರೆ ಇನ್ನಷ್ಟು ಕೂಡ ಅವರಿಗೆ ಜಾಸ್ತಿ ಓಟ್ಗಳು ಇಲ್ಲಿ ಬೇಕಾಗುತ್ತೆ. ಸೊ ಇನ್ನು ಬಾಟಮ್ ಲೆಕ್ಕ ಇದೀಗ ನೋಡ್ತಾ ಹೋದರೆ ಭವ್ಯ ಗೌಡ ಹಾಗೂ ರಜತ್, ಸೊ ಇಬ್ಬರಿಗೂ ಕೂಡ ಇದೀಗ ಕಡಿಮೆ ಓಟುಗಳು ಬಂದಿದೆ. ಸೊ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ನೀವು ಇಲ್ಲಿ ಓಟನ್ನು ಮಾಡಿದರೆ ಅವರು ಕೂಡ ಇದೀಗ ಇಲ್ಲಿ ಟಾಪಲ್ಲಿ ಹೋಗ್ತಾರೆ. ಆ್ಯಂಡ್ ಇನ್ನು ನೀವು ರಿಯಲ್ ಆಗಿ ಓಟನ್ನು ಮಾಡಬೇಕು ಅಂತಂದರೆ ಜಿಯೋ ಸಿನಿಮಾ ಅಪ್ಲಿಕೇಶನ್ಗೆ ಹೋಗ್ಬಿಟ್ಟು ನೀವು ಇಲ್ಲಿ ಓಟನ್ನು ಮಾಡ್ಬೋದು. ಅಲ್ಲಿ ನಿಮಗೆ ತೊಂಬತ್ತೊಂಬತ್ತು ಓಟನ್ನು ಮಾಡಲಿಕ್ಕೆ ನಿಮಗೆ ಚಾನ್ಸಸ್ ಇರುತ್ತೆ. ಬಟ್ ಇದು ಬಂದುಬಿಟ್ಟು ಸೋಷಿಯಲ್ ಮೀಡಿಯಾದ ಒಂದು ಟ್ರೆಂಡಿಂಗ್ ಆಗಿರುತ್ತೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಟ್ರೆಂಡಿಂಗ್ ನಡೀತಿದೆ ಅಂದರೆ ತುಂಬಾ ಈಸಿಯಾಗಿ ನಾವಿಲ್ಲಿ ತಿಳ್ಕೊಳ್ಬೋದು.
ಬಟ್ ಅಲ್ಲಿ ನೀವು ಜಿಯೋ ಸಿನಿಮಾ ಅಪ್ಲಿಕೇಶನ್ಗೆ ಹೋಗಿ ವೋಟನ್ನು ಮಾಡ್ತಾ ಇದ್ದೀರಾ ಅಂತಂದರೆ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಯಾವುದೇ ಥರ ಗೊತ್ತಾಗಲ್ಲ. ಬಟ್ ಇಲ್ಲಿ ಹಾಗಲ್ಲ. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಕೂಡ ಸಿಗುತ್ತೆ. ಆ್ಯಂಡ್ ಕೆಲವೊಬ್ರು ಇದನ್ನು ಫೇಕು ಹಾಗೆ ಹೀಗೆ ಅಲ್ಲ ಅಂತ ಹೇಳ್ಬೋದು. ಬಟ್ ಈ ಸೀಸನ್ನ ಎಲ್ಲ ವಾರದ ಒಂದು ವೋಟಿಂಗ್ನ ಒಂದು ರಿಸಲ್ಟನ್ನು ನೀವು ಚೆಕ್ ಮಾಡಿದರೆ ಇಲ್ಲಿ ಗೊತ್ತಾಗುತ್ತೆ ಕಡಿಮೆ ಓಟು ಯಾರಿಗೆ ಬಂದಿರುತ್ತೋ ಅವರೇ ಬಿಗ್ ಬಾಸ್ನ ಮನೆಯಿಂದ ಎಲಿಮಿನೇಟ್ ಆಗಿರುವಂಥ ಒಂದು ಕಂಟೆಸ್ಟೆಂಟ್ ಆಗಿರ್ತಾರೆ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬೇಕು ಅಂತಂದರೆ ಮೇಲ್ಗಡೆ ನಿಮಗೆ ಅಲ್ಲಿ ನೋಡ್ತಾ ಇರ್ಬೋದು ಎಂಟರ್ಟೈನ್ಮೆಂಟ್ ಅಂತ ಒಂದು ಆಪ್ಷನ್ ಇದೆ. ಅದರ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ Bigg Boss Kannada ವೋಟಿಂಗ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡ್ಕೊಂಡಿದ ನಂತರ ಪ್ರತಿ ವಾರದ ಒಂದು ವೋಟಿಂಗ್ನ ಒಂದು ರಿಸಲ್ಟು ಕೂಡ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಸೊ ಯಾವ ವಾರದ್ದು ನೀವು ಚೆಕ್ ಮಾಡಬೇಕಂತ ಇದ್ದೀರೋ ಸೊ ಅದರ ಒಂದು ಸೆಲೆಕ್ಟನ್ನು ಮಾಡಿಕೊಂಡು ಸೊ ಆ ಒಂದು ರಿಸಲ್ಟನ್ನು ನೀವು ತುಂಬಾ ಈಸಿಯಾಗಿ ಇಲ್ಲಿ ನೀವು ನೋಡ್ಕೊಳ್ಬೋದು. ಆ್ಯಂಡ್ ಈ ಒಂದು ಆರ್ಟಿಕಲ್ನಲ್ಲಿ ಕಂಪ್ಲೀಟಾಗಿ ಇದರ ಒಂದು ಡಿಸ್ಕ್ಲೇಮರನ್ನು ಕೂಡ ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ನೀವು ಕರೆಕ್ಟಾಗಿ ಓದ್ಕೊಳ್ಳಿ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಇನ್ನು ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಹಾಗೂ ಈ ಸಲದ ಬಿಗ್ ಬಾಸ್ ವಿನ್ನರ್ ಯಾರು ಆಗಬೇಕು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.